ನನಗೆ ರಾಯರು ಪ್ರತಿಯೊಂದು ಹೆಜ್ಜೆಯಲ್ಲೂ ನಂಗೆ ತುಂಬ ಒಳ್ಳೇದು ಮಾಡಿದ್ದಾರೆ, ಕಷ್ಟ ಕಾರ್ಯಗಳಲ್ಲಿ ನಂಗೆ ಒಳ್ಳೇದು ಮಾಡಿದ್ದಾರೆ. ನಾನು ಕಣ್ಣೀರು ಹಾಕಿದ್ರು ರಾಯರ ಮುಂದೆ ಹಾಕಿದ್ದೀನಿ, ಅದಕ್ಕೆ ನಂಗೆ ಒಳ್ಳೇದಾಗಿದೆ. ನಾನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದನೂ ನಾನು ಮಾಡ್ತಾ ಇದ್ದೀನಿ. ಮುಂದೆ ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ. ಒಂದು ಮುಸ್ಲಿಮ್ಸ್ ಹೆಣ್ಣು ಮಗಳಾಗಿದ್ದು ನಾನು ನಾನು ಹಿಂದೂ ದೇವ್ರನ್ನೂ ಸಹ ಪೂಜೆ ಮಾಡ್ತೀನಿ, ಮುಸ್ಲಿಮ್ಸ್ ದೇವ್ರಿಗೂ ಪೂಜೆ ಮಾಡ್ತೀನಿ. ನನಗೇನು ಇಷ್ಟನೋ ನಾನು ಅದನ್ನೇ ಮಾಡ್ತೀನಿ. ನನ್ಗೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ, ಇವತ್ತಿನವರೆಗೂ ಯಾರು ಮಾಡೋದಿಲ್ಲ ಸರ್. ನಾನು ಚಿಕ್ಕವಳಿಂದ ನಾನು ಎಲ್ಲ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲ ದೇವ್ರಿಗೂ ಪೂಜೆ ಮಾಡ್ತೀನಿ. ಎಲ್ಲ ಜಾತಿನೂ ಒಂದೇ ಜಾತಿ ಅಂತ ಭಾವಿಸ್ತೀನಿ, ಯಾರಿಗೂ ಭೇದ ಮಾಡಲ್ಲ. ಪ್ರತಿ ಒಂದು ಮಕ್ಳಿಲ್ದವರು ಮಕ್ಕಳಾಗಿದೆ ಅಂದಿದ್ದಾರೆ, ಮದುವೆ ಆಗಿಲ್ದವ್ರು ಮದುವೆ ಆಗಿದೆ ಅಂತ ಹೇಳಿದಾರೆ. ನನಗೆ ಉದಾಹರಣೆಯಾಗಿ ಬಂದು ಹೇಳಿ ಹೋಗಿದ್ದಾರೆ, ಬೇರೆಯವ್ರಿಗೆ ಬೇಡ. ಯಾಕಂದ್ರೆ ಇಲ್ಲಿ ಇಷ್ಟು ದೇವಸ್ಥಾನದಲ್ಲಿ ಇನ್ಚಾರ್ಜ್ ತಗೊಳ್ಳೋದು ನಾನು ಸರ್. ದೀಪ ಕಾಯಿ ಸಂಕಲ್ಪ ಅಂತ ಮಾಡಿ ಕಟ್ಟಿದ್ಮೇಲೆ ಆ ದೀಪ ಹಚ್ಚಲೇಬೇಕು, ತುಪ್ಪ ದೀಪ. ಯಾಕಂದ್ರೆ ನಮ್ಮ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ. ನಾವು ಮಾಡಿರೋ ಸೇವೆ ಅದು ಪ್ರತಿಫಲ ಕೊಡಬೇಕು ಅಂದ್ರೆ ತಾಳ್ಮೆಯಿಂದ ಕಾಯ್ಬೇಕು. ಮಾಡಿದ ತಕ್ಷಣ ಒಳ್ಳೇದಾಗ್ಬೇಕು ಅಂದ್ರೆ ಯಾವ ದೇವಸ್ಥಾನದಲ್ಲೂ ಒಳ್ಳೇದಾಗಲ್ಲ. ಇವತ್ತು ಮಂತ್ರಾಲಯದಲ್ಲಿ ಇವತ್ತು ನೀವು ನೋಡಿರಂಗೆ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ, ಪ್ರಸಾದ ತಿಂತಾರೆ. ಏನ್ ಏನಕ್ಕೆ ಬರ್ತಾರೆ ಹೇಳಿ? ನಂಬಿದ್ದಾರೆ. ರಾಯರ್ನ ನಂಬಿ ಮೋಸ ಅಂತೂ ಯಾವತ್ತೂ ಹೋಗಕ್ಕಾಗಲ್ಲ ಸರ್. ನಾನು ನನ್ನ ಎದೆ ಸೀಳ್ಕೊಂಡು ಹೇಳಿದ್ರು ನನ್ನ ರಾ ಕೂತ್ರು ನಿಂತ್ರು ರಾಯರೇ. ನಾನು ನಾನು ಸೆವೆನ್ ಇಯರ್ಸಿಂದನೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಧಾರ್ಮಿಕ ವಿಧಾನನೇ ಇಲ್ಲ, ರಾಯರ ಸೇವೆ ಮಾಡೋಕ್ಕೆ ಪ್ರತಿಯೊಬ್ಬ ಭಕ್ತಾದಿಗಳು ಬರ್ತಾರೆ. ಅವರಿಗೆ ಒಳ್ಳೇದಾಗಿದ್ದಕ್ಕೆ ಇಷ್ಟಕ್ಕೊಂದು ಭಕ್ತಾದಿಗಳು ನೀವು ನೋಡ್ತಾ ಇದ್ದೀರಾ. ವಿಶೇಷತೆ ಏನು ಅಂದ್ರೆ ಇಲ್ಲಿ ಕಾಯಿ ಸಂಕಲ್ಪ ನಡೆಯುತ್ತೆ, ತುಪ್ಪ ದೀಪನೂ ಹಚ್ಚುತ್ತಾರೆ. ಅವರಿಗೆ ಪಾಪ ಕರ್ಮಗಳು ಏನಾರು ನೀವು ಹೋಗಿ ಅವ್ರಿಗೆ ಒಳ್ಳೇದಾಗ್ಬೇಕು, ಚೆನ್ನಾಗಾಗ್ಬೇಕು ಅನ್ನಂಗಿದ್ರೆ ಅವರು ಇಚ್ಛೆಯಿಂದ ದೀಪ ಹಚ್ಚೋದ್ರಿಂದ ಹಿಡಿದು ಕಾಯಿ ಸಂಕಲ್ಪನೂ ಮಾಡ್ಬೋದು. ಯಾರಿಗೂ ಬಲವಂತ ಇಲ್ಲ. ಆದ್ರೆ ನನಗೆ ಪ್ರ ನನ್ನ ಪ್ರಕಾರದಲ್ಲಿ ನಾನು ಬಂದ ಸ ಏಳು ವರ್ಷ ತುಂಬಾ ತುಂಬಾ ಚೆನ್ನಾಗಾಗಿದೆ. ನಾನು ಏಳು ವರ್ಷದಿಂದ ಬರ್ತಾ ಇದ್ದೆ. ಆದ್ರೆ ನನಗೆ ಒಂದು ಮೂರು ವರ್ಷದಿಂದ ನಾನು ಅಪಾರವಾಗಿ ರಾಯರಿಗೆ ನಂಬಕ್ ಶುರು ಮಾಡಿದೆ. ಯಾವಾಗ ನಂಬಕ್ ಶುರು ಮಾಡೋದ್ನೋ ಅದು ಒಂದು ನಂಬಿದಾಗ ನಮಗೆ ಸಂಕಷ್ಟಗಳು ಬರೋದು ಸಹಜ. ಆ ಬರ್ತಾ ಬರ್ತಿದ್ದಂಗೆ ನನಗೆ ನಾನು ಅಪಾರವಾಗಿ ನಂಬಿದೆ. ನನಗೆ ರಾಯರು ಪ್ರತಿಯೊಂದು ಹೆಜ್ಜೆಯಲ್ಲೂ ನಂಗೆ ತುಂಬಾ ಒಳ್ಳೇದು ಮಾಡಿದ್ದಾರೆ, ಕಷ್ಟ ಕಾರ್ಯಗಳಲ್ಲಿ ನಂಗೆ ಒಳ್ಳೇದು ಮಾಡಿದ್ದಾರೆ. ನಾನು ಏನು ನಂಬಿ ಅವ್ರನ್ನ ಸೇವೆ ಮಾಡಿದ್ದೀನಿ, ನನಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ತುಂಬಾ ತುಂಬಾ ಒಳ್ಳೇದಾಗಿದೆ. ಗುರುವಾರ ದಿನ ಅವರ ಸೇವೆನ ಬೆಳಗ್ಗೆ ಐದು ಗಂಟೆಗೆ ಬಂದು ಸಂಜೆ ಐದು ಗಂಟೆವರೆಗೂ ನಾನು ಸೇವೆ ಮಾಡ್ತೀನಿ. ತುಂಬಾ ಕಷ್ಟದಲ್ಲಿದ್ದಾಗ ಕಷ್ಟದಲ್ಲಿದ್ದಾಗ ನಮಗೆ ರಕ್ತ ಸಂಬಂಧಗಳು ಯಾರೂ ಆಗಲ್ಲ, ನಾನು ನಂಬಿರೋದು ದೇವರೇ ಆಗೋದು. ನಾವ್ ಎಲ್ಲಿ ನಂಬಿಕೆ ಅನ್ನೋದು ಇಡ್ತೀವೋ, ಯಾಕಂದ್ರೆ ಫಸ್ಟ್ ಆಫ್ ಆಲು ದೇವರಿಗೆ ಬಂದು ಪೂಜೆ ಮಾಡೋದು ರಾಯರಿಗಾಗ್ಲಿ ಮತ್ತೊಂದು ದೇವರಿಗಾಗ್ಲಿ ಪೂಜೆ ಮಾಡೋದು ದೊಡ್ಡದಲ್ಲ. ಎಲ್ಲಕ್ಕಿಂತ ಮೊದಲು ನಾವು ನಂಬಿಕೆ ಇಡಬೇಕು. ನಂಬಿಕೆ ಇಟ್ಟು ಬಂದಾಗ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನನ್ನ ಲೈಫಲ್ಲಿ ನಾನು ಏನು ಅನ್ಕೊಂಡಿದ್ದೀನಿ ನನಗೆ ಚೇಂಜಸ್ ಆಗಿರೋದು ಕಾರಣದಿಂದನೇ ನಾನು ಬರ್ತಾ ಇರೋದು ಹೊರತು ಚೇಂಜಸ್ ಆಗಿಲ್ಲ ಅಂದ್ರೆ ಯಾರೂ ಬರಲ್ಲ ಸರ್. ಚೇಂಜಸ್ ತುಂಬಾ ಚೆನ್ನಾಗಾಗಿದೆ, ಪ್ರತಿದಿನ ನಾನು ಡೆವಲಪ್ ಆಗ್ತಾ ಇದ್ದೀನಿ. ನನ್ನ ಕಾನ್ಸೆಪ್ಟು, ನನ್ನ ಗುರಿ, ನಾನು ಏನು ಇಟ್ಕೊಂಡು ಹೋಗ್ತಾ ಇದ್ದೀನೋ ಅದೇ ದಾರಿಗೆ ನನಗೆ ರಾಯರು ಕರ್ಕೊಂಡು ಹೋಗ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ರಾಯರ ಹತ್ರ ಬಂದ್ರೆ ನಾನು ಬೇಡ್ಕೊಳ್ಳೋದು ನನಗೆ ಅಷ್ಟ ಐಶ್ವರ್ಯಗಳು ಕೊಡು, ಆಸ್ತಿ ಹಣ ಕೊಡು ಅಂತ ಕೇಳಲ್ಲ.
ನನ್ನ ನಾನು ನನ್ನ ನಡೆಯುವಂಥ ದಾರಿಯಲ್ಲಿ ಸತ್ಯತೆ ಕೊಡು, ನನ್ನ ಸತ್ಯತೆ ನಡೆಯೋ ದಾರಿಯಲ್ಲಿ ನಿಮ್ಮ ಹೆಜ್ಜೆ ಇಡುವಾಗ ನನ್ನ ಕೈ ಹಿಡ್ಕೊಂಡು ನೀವು ನಡೆಸಿ, ಗುರುವಾಗಿ ನಡೆಸಿ ಅಂತ ಹೇಳ್ಕೊಂತೀನಿ. ಖಂಡಿತವಾಗ್ಲೂ ನಂಗೆ ಒಳ್ಳೇದಾಗಿದೆ. ನಾವು ನೆನೆಸ್ಕೊಂಡ್ರೆ ಎಲ್ಲಾ ಕಡೆನೂ ರಾಯರಿದ್ದಾರೆ. ಮಂತ್ರಾಲಯದಲ್ಲಿ ಹೊನ್ನಗನಹಟ್ಟಿ ಹೊನ್ನವ ಮಂತ್ರದಲ್ಲಿ ದೇವಸ್ಥಾನ ರಾಯರಲ್ಲ, ನಿಮ್ಮ ಮನೇಲೂ ನೀವು ರಾಯರ ನೆನೆಸ್ಕೊಳ್ಳಿ, ನಿಮ್ಮ ಅಂತರಾಳದಲ್ಲೂ ರಾಯರ ನೆನೆಸ್ಕೊಳ್ಳಿ. ಒಳ್ಳೆತನ ಇದ್ರೆ, ಆತ್ಮಸಾಕ್ಷಿ ಶುದ್ಧವಾಗಿದ್ರೆ ಖಂಡಿತವಾಗ್ಲೂ ಎಲ್ಲದೂ ಒಳ್ಳೇದಾಗುತ್ತೆ. ಮೂಢನಂಬಿಕೆ ಇಟ್ಕೊಂಡಿರೋರು ಅಯ್ಯೋ ಜನಗಳಿಗೆ ಮೂಢತ್ವವನ್ನು ತುಂಬಿಸ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ ಅಂತೇಳಿ ಎಷ್ಟೋ ಜನ ಮೀಡಿಯಾದಲ್ಲಿ ನಾನು ನೋಡಿದೀನಿ, ಹೇಳ್ತಾರೆ. ಯಾರಿಗೂ ಬಲವಂತ ಇಲ್ಲ ಸರ್. ಕಲ್ಲಾಗಿ ಕೂತಿರುವಂತ ಒಂದು ಶಿಲೆಗೂ ಪ್ರಶ್ನೆ ಮಾಡೇ ಮಾಡ್ತಾರೆ, ರಾಯರಿಗಂತಲ್ಲ ಎಲ್ಲರಿಗೂ ಪ್ರಶ್ನೆ ಮಾಡ್ತಾರೆ ಸರ್. ಮಾನವ ಅಂತ ಅಂದ್ಮೇಲೆ, ಮನುಷ್ಯ ಅಂದ್ಮೇಲೆ ಪ್ರಶ್ನೆ ಮಾಡಕ್ಕೇನೆ ಹುಟ್ಟಿರೋದು, ಗೊತ್ತಾಯ್ತಾ? ಕರ್ಮಗಳು ಅನ್ನೋದು ನಮಗೆ ಇದಾವೆ ಅಂತ ಅಂದಾಗ ನಮಗೆ ಒಳ್ಳೇದಾಗ್ಬೇಕಂದ್ರೆ ಮೊಟ್ಟ ಮೊದಲಿಗೆ ಇಲ್ಲಿ ನಾವು ಕಾಯಿ ಕಟ್ಟಬೇಕು. ಇಲ್ಲಿ ಇಪ್ಪತ್ತೊಂದು ವಾರ ಹೇಳ್ತಾರೆ, ಹದಿನೆಂಟು ವಾರ ಹೇಳ್ತಾರೆ, ನಮಗೆ ಕಾಯಿ ಸಂಕಲ್ಪ ಮಾಡಕ್ ಹೇಳ್ತಾರೆ. ಕಾಯಿ ಸಂಕಲ್ಪನ ನಾವು ಮಾಡುವಾಗ ಶ್ರದ್ಧೆ ಭಕ್ತಿಯಿಂದ ಮಾಡ್ಬೇಕು. ಯಾರಿಗೂ ಬಲವಂತ ಇಲ್ಲ ಸರ್. ದೇವಸ್ಥಾನಕ್ಕೆ ಪ್ರತಿ ಒಂದು ವ್ಯಕ್ತಿನೂ ಬರಕ್ಕೆ ಇದಿದೆ, ಮತ್ತೆ ಹಾಗೆ ಅವ್ರ ಇಚ್ಛೆಯಿಂದ ಅವ್ರ ಇಷ್ಟ ಬರೋಷ್ಟನ್ನು ಪ್ರಸಾದ ಅವರೇ ಹಾಕೊಂಡು ತಿನ್ಬಹುದು. ಮತ್ತೆ ಇಲ್ಲಿ ಯಾರಿಗೂ ಕಾಯಿ ಕಟ್ಟಿ ಅಂತ ಯಾರಿಗೂ ಬಲವಂತ ಮಾಡಲ್ಲ, ಅವರ ಸ್ವಇಚ್ಛೆಯಿಂದ ಕಾಯಿ ಕಟ್ಟಬೇಕು ಹೊರತು ಯಾರಿಗೂ ಬಲವಂತದಿಂದಲ್ಲ. ಯಾ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬನ್ನಿ ಅಂತ ಹೇಳಲ್ಲ. ನಿಮ್ಮ ಮನಸ್ಸಲ್ಲಿ ಬಂದು ರಾಯರನ್ನ ನಂಬಿ ನೀವು ಶ್ರದ್ಧೆ ಪೂಜೆ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗು. ಆ ದೇವಸ್ಥಾನ ಅಂತ ಬಂದಾಗ, ಕಷ್ಟ ಅಂತ ಬಂದಾಗ ಹೆಣ್ಮಕ್ಳೇ ಹೆಚ್ಚಾಗಿ ಬರೋದು, ಮಹಿಳೆಯರು ಅನ್ನೋದು ಪ್ರಶ್ನೆ ಅಲ್ಲ. ಅಲ್ಲಿ ಗಂಡಸರಿಗೆ ತುಂಬಾ ಕೆಲಸಗಳಿರ್ತವೆ. ಅಲ್ಲಿ ಮೇನ್ ನೊಂದಿರುವಂತ ಜೀವ ಅಂದ್ರೆ ಹೆಣ್ಣು. ಹೆಣ್ಣು ಅಂದಾಗ ಅಲ್ಲಿ ಹೆಣ್ಣು ತಾನೇ ಫಸ್ಟ್ ಮನೇಲಿ ದೇವ್ರ ಪೂಜೆ ಮಾಡೋದು ಯಾರು ಸರ್? ಹೆಣ್ಣು ತಾನೇ ಫಸ್ಟ್ ಪೂಜೆ ಮಾಡೋದು. ಮನೇಲಿ ಹೆಣ್ಣು ಪೂಜೆ ಮಾಡ್ತಾಳಂದ್ರೆ ದೇವಸ್ಥಾನಗಳಿಗೆ ಫಸ್ಟ್ ಹೆಣ್ಣೆ ಹೋಗೋದು, ಆಮೇಲೆ ಅವ್ರ ಫ್ಯಾಮಿಲಿ ಕುಟುಂಬನ ಕರ್ಕೊಂಡ್ ಬರ್ತಾರೆ. ಸೊ ಎಲ್ಲರಿಗೂ ಕಷ್ಟಗಳಿರೋದಕ್ಕೇನೆ ದೇವಸ್ಥಾನಕ್ಕೆ ಬರೋದು. ಅಷ್ಟಕ್ಕೂ ಹೇಳ್ಬೇಕಂದ್ರೆ ನಾನು ಪರ್ಸ್ನಲ್ ಆಗಿ ಹೇಳ್ತೀನಿ, ನಾನು ನಾನು ಈ ಮೀಡಿಯಾಕ್ಕೆ ಚಾನಲಿಗೆ ಮಾತಾಡೋಗೋಸ್ಕರ ಹೇಳಲ್ಲ. ಖಂಡಿತವಾಗ್ಲೂ ನಂಬಿ ಬನ್ನಿ. ಈ ಸ್ಥಳಕ್ಕೆ ಹೋಗುವಾಗ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ನಮಗೆಲ್ಲ ನಾನು ಇಷ್ಟಕ್ಕೊಂದು ಬರೋಕ್ಕೆ ಕಾರಣ ಸರ್, ನಮ್ಗೇನು ರಕ್ತ ಸಂಬಂಧ ನಮಗಾಗ್ಲಿ ಯಾರಾಗ್ಲಿ ಒಳ್ಳೇದು ಮಾಡಿಲ್ಲ ಸರ್. ನಾನು ನಂಬಿದ್ದೀನಿ, ರಾಯರ್ ನಂಬಿದ್ದೀನಿ. ನಾನು ಕಣ್ಣೀರು ಹಾಕಿದ್ರು ರಾಯರ ಮುಂದೆ ಹಾಕಿದ್ದೀನಿ, ಅದಕ್ಕೆ ನಂಗೆ ಒಳ್ಳೇದಾಗಿದೆ. ನಾನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದನೂ ನಾನು ಮಾಡ್ತಾ ಇದ್ದೀನಿ. ಮುಂದೆ ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ, ನಾನು ರಾಯರ ಸೇವೆ ಮಾಡ್ತೀನಿ. ನಾನು ನಿಜವಾಗ್ಲೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ನಂಬಿಕೆ ನಂಬಿ ಕೆಟ್ಟವರು ಯಾರಿಲ್ಲ ಅಂತ ಗಾದೆ ಮಾತೇ ಹೇಳ್ತಾರೆ. ಯಾವತ್ತೂ ನಂಬಿ ಕೆಟ್ಟವರಿಲ್ಲ, ನಂಬೇಕಷ್ಟೇ. ಮಾ ಮನುಷ್ಯನಿಗೆ ನಂಬಿ ಮೋಸ ಹೋಗ್ತೀವಿ, ಪರಮಾತ್ಮನಿಗೆ ನಂಬಿ ಯಾವತ್ತೂ ಮೋಸ ಹೋಗಲ್ಲ. ಹಾಗೆ ಇವತ್ತು ಮಂತ್ರಾಲಯದಲ್ಲಿ ಇವತ್ತು ನೀವು ನೋಡಿರಂಗೆ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ, ಪ್ರಸಾದ ತಿಂತಾರೆ. ಏನ್ ಏನಕ್ಕೆ ಬರ್ತಾರೆ ಹೇಳಿ? ನಂಬಿದ್ದಾರೆ. ರಾಯರ್ನ ನಂಬಿ ಮೋಸ ಅಂತೂ ಯಾವತ್ತೂ ಹೋಗಕ್ಕಾಗಲ್ಲ ಸರ್. ನಾನು ನನ್ನ ಎದೆ ಸೀಳ್ಕೊಂಡು ಹೇಳಿದ್ರು ನನ್ನ ರಾ ಕುತ್ರು ನಿತ್ರು ರಾಯರೇ. ನಾನು ನನ್ನ ತಂದೆ ತಾಯಿ ಬಿಟ್ರೆ ನನ್ನ ರಾಯರೇ, ನಾನು ಇನ್ಯಾರು ಇಲ್ಲ. ನಾನು ಯಾರ ಮುಂದಾರು ಹೇಳ್ತೀನಿ, ಒಂದು ಮುಸ್ಲಿಮ್ಸ್ ಹೆಣ್ಣು ಮಗಳಾಗಿದ್ದು ನಾನು ನಾನು ಹಿಂದೂ ದೇವ್ರನ್ನೂ ಸಹ ಪೂಜೆ ಮಾಡ್ತೀನಿ, ಮುಸ್ಲಿಮ್ಸ್ ದೇವ್ರಿಗೂ ಪೂಜೆ ಮಾಡ್ತೀನಿ. ನನಗೇನು ಇಷ್ಟನೋ ನಾನು ಅದನ್ನೇ ಮಾಡ್ತೀನಿ. ನನ್ಗೆ ಯಾರು ಅಬ್ಜೆಕ್ಷನ್ ಮಾಡಿಲ್ಲ, ಇವತ್ತಿನವರೆಗೂ ಯಾರು ಮಾಡೋದಿಲ್ಲ.
ಸತ್ರೆ ಎಲ್ಲಾ ಜಾತಿಗೂ ಮಣ್ಣಿಗೆ ಹಾಕೋದು ಸರ್. ಏನು ಸಪ್ರೇಟಾಗಿ ಬೇರೆ ಬೇರೆ ಜಾತಿ ಅಂತ ಹೇಳ್ಕೊಂಡು ಬಾಕ್ಸಲ್ಲಿ ಇಟ್ಟು ಪೂಜೆ ಮಾಡಲ್ಲ. ನಾನೀಗೇನಂದೆ ಸರ್, ಮುಸ್ಲಿಮ್ಸ್ ಆಗಿರೋದಕ್ಕೆ ನಾನು ಮುಸ್ಲಿಮ್ಸ್ ಪ್ರಶ್ನೆ ಅಲ್ಲ ನನಗೆ, ನನ್ನ ದೇವ್ರು ಏನು ಮಾಡಬೇಕು ನನ್ನ ಅಂತರಾಳದಲ್ಲಿದೆ ಸರ್. ನಾನು ಚಿಕ್ಕವಳಿಂದ ನಾನು ಎಲ್ಲ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲ ದೇವ್ರಿಗೂ ಇಷ್ಟಪಡ್ತೀನಿ, ಎಲ್ಲ ದೇವ್ರಿಗೂ ಪೂಜೆ ಮಾಡ್ತೀನಿ, ಎಲ್ಲ ಜಾತಿನೂ ಒಂದೇ ಜಾತಿ ಅಂತ ಭಾವಿಸ್ತೀನಿ, ಯಾರಿಗೂ ಭೇದ ಮಾಡಲ್ಲ. ತುಂಬ ನಂಬಿರೋದಕ್ಕೆ ಇವತ್ತು ಐದು ಗಂಟೆ ರಾತ್ರಿಗೆ ಬಂದು ನಾನು ಸೇವೆ ಮಾಡ್ತೀನಿ ಸರ್. ಉಪವಾಸ ಹೌದು, ಪ್ರತಿ ಗುರುವಾರ, ಮತ್ತೆ ಗುರುವಾರ ಅಂತಲ್ಲ, ಯಾವಾಗ ಯಾವಾಗ ಬರಬೇಕು ಅವಾಗೆಲ್ಲ ಬರ್ತೀನಿ, ಸೇವೆ ಮಾಡ್ತೀನಿ. ನಾನು ಯಾರಿಗೂ ಬನ್ನಿ ಅಂತ ಹೇಳ್ಕೊಂಡು ಕೊಡಲ್ಲ. ಅವರ ಆ ಮನಸ್ಸಲ್ಲಿ ರಾಯರ ಸೇವೆ ಮಾಡ್ಬೇಕಂತ ಬಂದಾಗ ಇದು ನೀವು ನೋಡ್ತಾ ಇರೋದು ಭಕ್ತಾದಿಗಳು ತುಂಬಾ ಕಡಿಮೆ, ಕಾಲಿಟ್ಟು ಕಾಲು ತೆಗಿಯಕ್ಕೆ ಜಾಗ ಇರಲ್ಲ, ಅಷ್ಟು ಭಕ್ತಾದಿಗಳು ಬರ್ತಾರೆ. ಪ್ರತಿ ದಿನ ಬಂದು ನೋಡಿ ಅಷ್ಟು ಜನ ಬರ್ತಾರೆ. ಸುಮ್ಮನೆ ಬರ್ತಾರಾ ಸರ್ ರಾಯರು ನೋಡೋಕ್ಕೆ? ಯಾರು ಸುಮ್ಮನೆ ಬರಲ್ಲ, ಅವ್ರಿಗೆ ಒಳ್ಳೇದಾಗಿರೋದಕ್ಕೆ ಬಂದಿರೋದು. ತುಂಬಾ ಜನ ಉದಾಹರಣೆಗಳಂದ್ರೆ ಈಗ ನೋಡಿದ್ರೆ ಧಾರಾವಾಹಿ ಚಾನಲ್ ಇವರೆಲ್ಲ, ಐಶ್ವರ್ಯ ರಾಯ್ ಅವರೆಲ್ಲ ಬಿಗ್ ಬಾಸಿಗೆಲ್ಲ ಹೋದ್ರು. ನಾನು ನೋಡಿರಂಗೆ ನನಗೆ ಮಾತಾಡ್ ಅವರು ಈಗ ಬಿಗ್ ಬಾಸಿಗೆ ಹೋಗಿದ್ದಾರೆ ಆಲ್ರೆಡಿ. ಅವರು ಒಂದು ತ್ರೀ ಫೋರ್ ವೀಕು ಬಂದಿರಲಿಲ್ಲ, ಅವ್ರು ಹೋದ್ರು. ಐಶ್ವರ್ಯ ಅಂತ ಹೇಳಿ ಈಗ ಬಿಗ್ ಬಾಸ್ ಅಲ್ಲಿ ಇದಾರೆ ನೋಡಿ, ನನ್ನ ಮಾತಾಡಿಸಿ ಹೋದವರು.
ಇಲ್ಲಿ ಬರ್ತಾ ಇದ್ರ ರೆಗ್ಯುಲರ್ ಭಕ್ತರ ಇಲ್ಲಿಗೆ?
ಹಾ, ಎಲ್ಲಾರು ನೋಡಿ ತುಂಬಾ ಜನ ಒಳ್ಳೇದಾಗಿದೆ ಸರ್. ಯಾರಿಗೂ ಒಳ್ಳೇದಾಗಂಗಿಲ್ಲ. ಸೈಟ್ ತಗೊಂಡಿರೋರು ಒಳ್ಳೇದಾಗಿದೆ ಅಂದಿದ್ದಾರೆ, ಪ್ರತಿ ಒಂದು ಮಕ್ಳಿಲ್ದವ್ರು ಮಕ್ಳಾಗಿದೆ ಅಂದಿದ್ದಾರೆ, ಮದ್ವೆ ಆಗಿಲ್ದವ್ರು ಮದ್ವೆ ಆಗಿದೆ ಅಂತ ಹೇಳಿದಾರೆ. ನನಗೆ ಉದಾಹರಣೆಯಾಗಿ ಬಂದು ಹೇಳಿ ಹೋಗಿದ್ದಾರೆ, ಬೇರೆಯವ್ರಿಗೆ ಬೇಡ. ಯಾಕಂದ್ರೆ ನಾನು ಇಲ್ಲಿ ಇಷ್ಟು ದೇವಸ್ಥಾನದಲ್ಲಿ ಇನ್ಚಾರ್ಜ್ ತಗೊಳ್ಳೋದು ನಾನು. ಸೊ ತಗೊಂತೀನಿ ಅಂದಾಗ ಅವ್ರ ಕಷ್ಟಗಳು ನನಗೂ ಹೇಳ್ಕೊಂತಾರೆ ಬಂದು. ನಾನು ಅವಾಗ ಐನೂರ ಹತ್ರ ಹೋಗಿ ಅಂತ ಹೇಳ್ಕೊಂಡು ಕೊಡ್ತೀನಿ. ಇನ್ನೇನು ಎಷ್ಟು ಹೇಳಿದ್ರು ಅಷ್ಟೇ ಸರ್, ಈ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಅವ್ರ ನಂಬಿಕೆ ಇಟ್ಟು ಬರ್ಬೇಕಷ್ಟೇ. ಸೆಲೆಬ್ರಿಟಿಗಳು ಬರ್ತಾರೆ, ಪಾಲಿಟಿಕ್ಸ್ ಅವ್ರು ಬರ್ತಾರೆ, ಎನಿ ಒನ್ ಪರ್ಸನ್. ದೇವಸ್ಥಾನ ಅಂದಾಗ ಯಾರಿಗೂ ಇಲ್ಲಿ ಮೇಲೆ ಕೆಳಗೆ ಇಲ್ಲ, ಎಲ್ಲ ಸೇಮ್. ಎಲ್ಲಾರು ಬರ್ತಾರೆ, ಒಂದೇ ಪ್ರಸಾದ ತಿಂತಾರೆ, ಹೋಗ್ತಾರೆ, ಎಲ್ಲ ಒಂದೇ ತರ ಕೈ ಮುಗಿತಾರೆ, ಹೋಗ್ತಾರೆ. ಗುರುವಾರ ಸೇವೆ ಮಾಡಕ್ ಬರ್ತೀನಿ, ಬುಧವಾರ ರಾತ್ರಿಯಿಂದಾನೆ ನಾನು ಮಲಗಿರಲ್ಲ. ನಾಳೆ ಗುರುವಾರ ನಂಗೆ ವಿಶೇಷ ಆತೆ, ಮಲಗಿರಲ್ಲ, ಪೂಜೆ ಮಾಡ್ತೀನಿ ಮಾಡ್ತೀನಿ ಎಲ್ಲ ಪ್ರತಿಯೊಂದನ್ನು ಸೇವೆ ಮಾಡ್ತೀನಿ, ಬರ್ತೀನಿ, ಪ್ರಸಾದ ತಿಂತೀನಿ. ಇಲ್ಲಿ ನನ್ನ ಕೈಯಿಂದ ಆದಷ್ಟು ನೋಡಿ ಮಂತ್ರಾಲಯಕ್ಕೆ ಹೋದ್ವಾರ ಹೋಗಿದೆ, ಅಲ್ಲಿಂದ ಪ್ರಸಾದ ತಗೊಂಡ್ ಬಂದು ನೂರು ಜನಕ್ಕೆ ಪ್ರಸಾದ ಹಂಚೋದೆ. ಒಂದು ಚಿಕ್ಕ ತುಂಡಾದ್ರೂ ಸರಿ ಮಂತ್ರಾಲಯದ್ದು ಅಂದಾಗ ತುಂಬಾ ಜನ ಭಕ್ತಿಯಿಂದ ಶ್ರದ್ಧೆಯಿಂದ ಇಸ್ಕೊಂಡ್ ತಿಂತಾರೆ. ಯಾಕಂದ್ರೆ ರಾಯರ ಮಹಿಮೆನೇ ಅಂತದ್ದು ಅಂತದ್ದು ಸರ್. ದೀಪ ಕಾಯಿ ಸಂಕಲ್ಪ ಅಂತ ಮಾಡಿ ಕಟ್ಟಿದ್ಮೇಲೆ ಆ ದೀಪ ಹಚ್ಚಲೇಬೇಕು, ತುಪ್ಪ ದೀಪ. ಯಾಕಂದ್ರೆ ನಮ್ಮ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ. ನಾವು ಮಾಡಿರೋ ಸೇವೆ ಅದು ಪ್ರತಿಫಲ ಕೊಡ್ಬೇಕು ಅಂದ್ರೆ ತಾಳ್ಮೆಯಿಂದ ಕಾಯ್ಬೇಕು. ಮಾಡಿದ ತಕ್ಷಣ ಒಳ್ಳೇದಾಗ್ಬೇಕು ಅಂದ್ರೆ ಯಾವ ದೇವಸ್ಥಾನದಲ್ಲೂ ಒಳ್ಳೇದಾಗಲ್ಲ ಸರ್. ಅವರು ಒಬ್ಬೊಬ್ಬರಿಗೆ ಒಂದೊಂದ್ಸತಿ ಹೇಳ ಒಂದೊಂದ್ ತರ ಇರುತ್ತೆ. ಎಂಟು ಸುತ್ತು, ಐದು ಸುತ್ತು, ಮೂರು ಸುತ್ತು, ಇಪ್ಪತ್ತೊಂದು ದೀಪ, ಹದಿನೆಂಟು ದೀಪ, ಹೀಗೆಲ್ಲ ಇರುತ್ತೆ. ಅವ್ರವ್ರ ಕಷ್ಟಗಳ ಮೇಲೆ ಅವರಿಗೆ ದೀಪದ ಹೆಸರು ಹೇಳಿ ಬರೆಯಲ್ಲ, ಕಾಯಿ ಮೇಲೆ ಮಾತ್ರ ಹೆಸರು ಇರುತ್ತೆ. ಕಾಯಿ ಮೇಲೆ ಹೆಸರು ಯಾಕಂದ್ರೆ ಸರ್ ಇಷ್ಟೊಂದ್ ಕೊಂದ್ ಜನಕ್ಕೆ ನೀವು ಯಾವ ಕಾಯಿ ಅಂತ ಹುಡ್ಕಕ್ಕಾಗಲ್ಲ. ಅವ್ರವ್ರ ಹೆಸರು ಮೊಬೈಲ್ ನಂಬರ್ ಬರೀತಾರೆ. ಏನಕ್ಕಂದ್ರೆ ಅವ್ರ ಕಾಯಿನ ಅವ್ರವ್ರ ಸಂಕಲ್ಪ ಅವರವರೇ ಮಾಡ್ಬೇಕು. ಮಿಸ್ ಆದ್ರೆ ಬೇರೆಯವ್ರ ಸಂಘ. ಈಗ ನಿಮ್ಮ ನಿಮಗೆ ಹುಷಾರ್, ನಿಮಗೆ ಕಾಯಿಲೆ ಇರೋದನ್ನ ನಾನ್ ತಗೊಳಕ್ಕಾಗುತ್ತಾ? ನಿಮ್ಮ ಕಾಯಿಲೆ ನಾನ್ ತಗೊಳಕ್ಕಾಗಲ್ಲ, ನನ್ನ ಕಾಯಿಲೆ ನಾನೇ ಗುಣಪಡಿಸ್ಕೋಬೇಕು. ಕಾಯಿ ಮೇಲೆ ಮೊಬೈಲ್ ನಂಬರು, ಕಾಯಿ ಅಡ್ರೆಸ್ಸು, ಅವರ ಜ ರಾಶಿ ಬರೀತಾರೆ. ಅವರ ಸೇವೆ ಅವ್ರು ಮಾಡೋವರೆಗೂ ಕಾಯಿನ ಪೂಜೆ ಮಾಡ್ತಾರೆ, ಇಟ್ಟು ಹೋಮಕುಂಡ ಹತ್ರ ಸುತ್ತುತ್ತಾರೆ. ಆಮೇಲೆ ಆ ಹೋಮಕುಂಡನ ತಗೊಂಡು ಇದು ಮಾಡ್ತಾರೆ ಸರ್. ಮಂತ್ರಾಲಯದಲ್ಲಿ ಇದೆ ಅಂದ್ರೆ ಅವರ ಮೂಲ ಸ್ಥಳ ಅದು.
ಅದು ಮೂಲ ಸ್ಥಾನ ಅದು. ಈಗ ಇಲ್ಲೇ ಅಂತಲ್ಲ, ಇಡೀ ಬೆಂಗಳೂರಲ್ಲಿ ಎಷ್ಟು ಕಡೆ ರಾಯರ ಮಠಗಳಿದೆ ಸರ್. ಇಲ್ಲೂ ಒಂಥರ ವಿಶೇಷತೆ, ಎಲ್ಲಿ ಯಾವ ಶಕ್ತಿ ಎಲ್ಲಿ ಪವರ್ ಆಗಿರುತ್ತೋ ಅಲ್ಲಿ ಬರ್ತಾರೆ. ರಾಯರ ಮಹಿಮೆ ಎಲ್ಲಿ ಇರುತ್ತೋ ಅಂತ ಗೊತ್ತಿಲ್ಲ. ನಿಮ್ಮ ಮನೇಲೂ ರಾಯರಿದ್ದಾರೆ, ನನ್ನ ಮನೇಲೂ ರಾಯರಿದ್ದಾರೆ. ನನ್ನ ಮನೇಲಿ ಪ ಒಳ್ಳೇದಾಗ್ತಾ ಹೋಗ್ಬೋದು. ಪವರ್ಗಳು ನಡೀತಾ ಇದೆ ಅಂದ್ರೆ ಅಷ್ಟು ಶಕ್ತಿ ಇದೆ, ಜನಗಳಷ್ಟು ನಂಬಿದ್ದಾರೆ. ಆ ನಂಬಿಕೆನ ಉಳಿಸ್ಕೊಂಡು ಈ ದೇವಸ್ಥಾನದ ಐನೂರು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಸ್ವಂತ ಜಾಗದಲ್ಲಿ ಅವರ ಕನಸಿನಲ್ಲಿ ಬಂದು ಈ ಥರ ಕಟ್ಟಿಸ್ಬೇಕು ಅಂತ ಹೇಳಿದ್ದಕ್ಕೆ ಇವತ್ತು ಈ ಸನ್ನಿಧಾನದಲ್ಲಿ ಏಳೆಂಟು ವರ್ಷದಿಂದ ಕಟ್ಟಿಸಿ ಇವತ್ತು ಇಷ್ಟಕ್ಕೊಂದು ಭಕ್ತಾದಿಗಳು ಬರೋಕ್ಕೆ ಕಾರಣ ಮಾಡಿದ್ದಾರೆ ಅಂದ್ರೆ ಆ ಶಕ್ತಿ ಇರೋದಕ್ಕೆ ಬರೋದು ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.